ಭಗವದ್ಗೀತೆಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರಾಣಾಯಾಮ ಮತ್ತು ಆಹಾರ ನಿಯಂತ್ರಣ ಯಜ್ಞಗಳು. ಭಗವಾನ್ ಶ್ರೀಕೃಷ್ಣನು ನಾಲ್ಕನೇ ಅಧ್ಯಾಯದಲ್ಲಿ ವಿವಿಧ ರೀತಿಯ ಜ್ಞಾನಯಜ್ಞಗಳ ಕುರಿತು ಮಾತನಾಡುತ್ತಿದ್ದಾನೆ. ಹಿಂದಿನ ಶ್ಲೋಕಗಳಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದ್ರವ್ಯ, ತಪಸ್ಸು, ಯೋಗ, ಸ್ವಾಧ್ಯಾಯ ಮತ್ತು ಜ್ಞಾನಯಜ್ಞಗಳ ಕುರಿತು ವಿವರಿಸಿದ ನಂತರ ಇಲ್ಲಿ ಪ್ರಾಣಾಯಾಮ, ಉಸಿರಾಟ ನಿಯಂತ್ರಣ ಮತ್ತು ಆಹಾರ ನಿಯಂತ್ರಣದಂತಹ ಸೂಕ್ಷ್ಮ ಯಜ್ಞಗಳನ್ನು ಪರಿಚಯಿಸುತ್ತಾನೆ. ಈ ಎಲ್ಲ ಯಜ್ಞಗಳು ಪಾಪಗಳನ್ನು ನಾಶಪಡಿಸಿ ಸಾಧಕರನ್ನು ಶುದ್ಧಗೊಳಿಸುತ್ತವೆ ಎಂದು ಕೊನೆಯಲ್ಲಿ ಒತ್ತಿ ಹೇಳುತ್ತಾನೆ. ಶ್ಲೋಕ ಇಪ್ಪತ್ತೊಂಬತ್ತು ಪ್ರಾಣಾಯಾಮದ ವಿವಿಧ ಆಯಾಮಗಳು. ಶ್ಲೋಕ: ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇಲ್ಪಾನಂ ತಥಾಪರೆ ಪ್ರಾಣಾಪಾನಗತಿ ರುದ್ಧ್ವಾ ಪ್ರಾಣಾಯಾಮ ಪರಾಯಣಾಃ. ಇಪ್ಪತ್ತೊಂಬತ್ತು. ಅರ್ಥ: ಇನ್ನು ಕೆಲವರು ಅಪರೇ ಒಳಬರುವ ಉಸಿರನ್ನು ಪ್ರಾಣಂ ಹೊರಹೋಗುವ ಉಸಿರಿನಲ್ಲಿ ಅಪಾನೆ ಆಹುತಿ ನೀಡುತ್ತಾರೆ ಜುಹ್ವತಿ. ಹಾಗೆಯೇ ತಥಾ ಮತ್ತೆ ಕೆಲವರು ಹೊರಹೋಗುವ ಉಸಿರನ್ನು ಅಪಾನಂ ಒಳಬರುವ ಉಸಿರಿನಲ್ಲಿ ಪ್ರಾಣೇ ಆಹುತಿ ನೀಡುತ್ತಾರೆ. ಇನ್ನು ಕೆಲವರು ಪ್ರಾಣಾಯಾಮ ಪರಾಯಣಾಹ ಪ್ರಾಣಾಯಾಮದಲ್ಲಿ ನಿಷ್ಠರಾಗಿ ಒಳಬರುವ ಮತ್ತು ಹೊರಹೋಗುವ ಉಸಿರಾಟಗಳ ಗತಿಯನ್ನು ಪ್ರಾಣಾಪಾನಗತಿ ತಡೆಹಿಡಿಯುತ್ತಾರೆ ರುದ್ಧ್ವಾ. ವಿವರಣೆ: ಇಲ್ಲಿ ಕೃಷ್ಣನು ಪ್ರಾಣಾಯಾಮದ ಮೂರು ಪ್ರಮುಖ ವಿಧಾನಗಳನ್ನು ಯಜ್ಞದ ರೂಪದಲ್ಲಿ ವಿವರಿಸುತ್ತಾನೆ. ಒಂದು, ಅಪಾನೆ ಜುಹ್ವತಿ ಪ್ರಾಣಂ, ಇದು ಪೂರಕ ಪ್ರಾಣಾಯಾಮವನ್ನು ಸೂಚಿಸುತ್ತದೆ. ಇಲ್ಲಿ ಒಳಬರುವ ಉಸಿರನ್ನು ಪ್ರಾಣ ಹೊರಹೋಗುವ ಉಸಿರಿನಲ್ಲಿ ಅಪಾನ ಲೀನಗೊಳಿಸಲಾಗುತ್ತದೆ. ಅಂದರೆ ಉಸಿರನ್ನು ಹೊರಬಿಡುವ ಕ್ರಿಯೆಯಲ್ಲಿ ಏಕಾಗ್ರತೆ ವಹಿಸುವುದು ಅಥವಾ ನಿರ್ದಿಷ್ಟ ಉಸಿರಾಟ ತಂತ್ರದ ಮೂಲಕ ಪ್ರಾಣಶಕ್ತಿಯನ್ನು ಅಪಾನದಲ್ಲಿ ವಿಲೀನಗೊಳಿಸುವುದು. ಎರಡು, ಪ್ರಾಣೇರ್ಪಾನಂ ತಥಾಪರೆ, ಇದು ರೇಚಕ ಪ್ರಾಣಾಯಾಮವನ್ನು ಸೂಚಿಸುತ್ತದೆ. ಇಲ್ಲಿ ಹೊರಹೋಗುವ ಉಸಿರನ್ನು ಅಪಾನ ಒಳಬರುವ ಉಸಿರಿನಲ್ಲಿ ಪ್ರಾಣ ಆಹುತಿ ನೀಡಲಾಗುತ್ತದೆ. ಅಂದರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಕ್ರಿಯೆಯಲ್ಲಿ ಏಕಾಗ್ರತೆ ವಹಿಸುವುದು ಅಥವಾ ಅಪಾನ ಶಕ್ತಿಯನ್ನು ಪ್ರಾಣದಲ್ಲಿ ವಿಲೀನಗೊಳಿಸುವುದು. ಮೂರು, ಪ್ರಾಣಾಪಾನಗತಿ ರುದ್ಧ್ವಾ ಪ್ರಾಣಾಯಾಮ ಪರಾಯಣಾಹ, ಇದು ಕುಂಭಕ ಪ್ರಾಣಾಯಾಮವನ್ನು ಸೂಚಿಸುತ್ತದೆ. ಇಲ್ಲಿ ಸಾಧಕರು ಪ್ರಾಣಾಯಾಮದಲ್ಲಿ ಸಂಪೂರ್ಣವಾಗಿ ನಿಷ್ಠರಾಗಿ ಒಳಬರುವ ಪ್ರಾಣ ಮತ್ತು ಹೊರಹೋಗುವ ಅಪಾನ ಉಸಿರಾಟದ ಗತಿಯನ್ನು ಸಂಪೂರ್ಣವಾಗಿ ತಡೆಹಿಡಿಯುತ್ತಾರೆ. ರುದ್ಧ್ವಾ ಅಂದರೆ ಉಸಿರಾಟವನ್ನು ನಿಲ್ಲಿಸಿ ಉಸಿರನ್ನು ಒಳಗೆ ಅಥವಾ ಹೊರಗೆ ಹಿಡಿದಿಟ್ಟುಕೊಳ್ಳುತ್ತಾರೆ. ಇದು ಮನಸ್ಸಿನ ಸ್ಥಿರತೆ ಮತ್ತು ಪ್ರಾಣಶಕ್ತಿಯ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಈ ಮೂರು ವಿಧಾನಗಳು ಪ್ರಾಣಶಕ್ತಿಯ ಮೇಲೆ ನಿಯಂತ್ರಣ ಸಾಧಿಸಿ ಮನಸ್ಸನ್ನು ಶಾಂತಗೊಳಿಸಿ ಆತ್ಮಸಾಕ್ಷಾತ್ಕಾರದ ಕಡೆಗೆ ಸಾಗಲು ಸಹಕಾರಿ. ಇವುಗಳು ಸಹ ಯಜ್ಞಗಳಾಗಿವೆ, ಏಕೆಂದರೆ ಅವುಗಳಲ್ಲಿ ದೈಹಿಕ ಶಕ್ತಿ ಮತ್ತು ಪ್ರಾಣಶಕ್ತಿಯನ್ನು ಒಂದು ಉನ್ನತ ಆಧ್ಯಾತ್ಮಿಕ ಉದ್ದೇಶಕ್ಕಾಗಿ ತ್ಯಾಗ ಮಾಡಲಾಗುತ್ತದೆ. ಆಹಾರ ನಿಯಂತ್ರಣ ಮತ್ತು ಪಾಪಗಳ ಶುದ್ಧೀಕರಣ. ಶ್ಲೋಕ: ಅಪರೇ ನಿಯತಾಹಾರಾಹ ಪ್ರಾಣಾನ್ ಪ್ರಾಣೇಶು ಜುಹ್ವತಿ ಸರ್ವೇರಪ್ಯೇತೆ ಯಜ್ಞವಿದೋ ಯಜ್ಞಕ್ಷಪಿತಕಲ್ಮಷಾಃ.
ಮೂವತ್ತು. ಅರ್ಥ: ಇನ್ನು ಕೆಲವರು ಅಪರೆ ನಿಯಮಿತ ಆಹಾರ ಸೇವನೆಯನ್ನು ನಿಯತಾಹಾರಾಹ ಮಾಡುವವರಾಗಿ ಪ್ರಾಣಗಳನ್ನು ಜೀವಶಕ್ತಿಗಳನ್ನು ಪ್ರಾಣಗಳಲ್ಲಿಯೇ ಇಂದ್ರಿಯಗಳ ಕಾರ್ಯಗಳಲ್ಲಿ ಆಹುತಿ ನೀಡುತ್ತಾರೆ ಜುಹ್ವತಿ. ಇವರೆಲ್ಲರೂ ಸರ್ವೇಲಪ್ಯೇತೆ ಯಜ್ಞಗಳ ರಹಸ್ಯವನ್ನು ತಿಳಿದವರು ಯಜ್ಞವಿದಃ ಮತ್ತು ಯಜ್ಞಗಳ ಮೂಲಕ ತಮ್ಮ ಪಾಪಗಳನ್ನು ಶುದ್ಧೀಕರಿಸಿಕೊಂಡವರು ಯಜ್ಞಕ್ಷಪಿತಕಲ್ಮಷಾಹ. ವಿವರಣೆ: ಈ ಶ್ಲೋಕವು ಮತ್ತೊಂದು ರೀತಿಯ ಯಜ್ಞ ಮತ್ತು ಈ ಎಲ್ಲಾ ಯಜ್ಞಗಳ ಅಂತಿಮ ಫಲವನ್ನು ವಿವರಿಸುತ್ತದೆ. ಒಂದು ಅಪರೇ ನಿಯತಾಹಾರಾಹ ಪ್ರಾಣಾನ್ ಪ್ರಾಣೇಶು ಜುಹ್ವತಿ. ನಿಯತಾಹಾರಾಹ ನಿಯಮಿತ ಆಹಾರ ಸೇವನೆ ಮಾಡುವವರು, ಅಂದರೆ ಆಹಾರ ಸೇವನೆಯ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿದವರು. ಇದು ಉಪವಾಸ, ಮಿತಾಹಾರ ಅಥವಾ ಕಟ್ಟುನಿಟ್ಟಾದ ಆಹಾರ ಪದ್ಧತಿಯನ್ನು ಅನುಸರಿಸುವುದನ್ನು ಸೂಚಿಸುತ್ತದೆ. ಅತಿಯಾದ ಆಹಾರ ಸೇವನೆಯು ದೇಹ ಮತ್ತು ಮನಸ್ಸನ್ನು ಆಲಸ್ಯಗೊಳಿಸಿ ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಪಡಿಸುತ್ತದೆ. ಪ್ರಾಣಾನ್ ಪ್ರಾಣೇಶು ಜುಹ್ವತಿ, ಪ್ರಾಣಗಳನ್ನು ಪ್ರಾಣಗಳಲ್ಲಿಯೇ ಆಹುತಿ ನೀಡುತ್ತಾರೆ. ಇದು ದೈಹಿಕ ಶಕ್ತಿಯನ್ನು ಅಥವಾ ಜೀವಶಕ್ತಿಯನ್ನು ನಿಯಂತ್ರಿಸುವ ವಿಧಾನ. ಆಹಾರ ನಿಯಂತ್ರಣದ ಮೂಲಕ ವ್ಯಕ್ತಿಯು ತನ್ನ ಇಂದ್ರಿಯಗಳ ಮೇಲೆ ಪ್ರಭಾವ ಬೀರುವ ಪ್ರಾಣಶಕ್ತಿಯನ್ನು ನಿಯಂತ್ರಿಸುತ್ತಾನೆ. ಅಂದರೆ ಆಹಾರದಿಂದ ದೊರೆಯುವ ಶಕ್ತಿಯನ್ನು ಕೇವಲ ಭೌತಿಕ ಭೋಗಗಳಿಗೆ ಬಳಸದೆ ಅದನ್ನು ಆತ್ಮನಿಯಂತ್ರಣ ಮತ್ತು ಆಧ್ಯಾತ್ಮಿಕ ಉದ್ದೇಶಗಳಿಗಾಗಿ ಉಪಯೋಗಿಸುತ್ತಾರೆ. ಇದು ಕೂಡ ಒಂದು ರೀತಿಯ ತ್ಯಾಗ. ಎರಡು ಸರ್ವೇಲ್ಪ್ಯೇತೆ ಯಜ್ಞವಿದೋ ಯಜ್ಞಕ್ಷಪಿತ ಕಲ್ಮಷಾಹ. ಸರ್ವೇಲ್ಪ್ಯೇತೆ ಯಜ್ಞವಿದಃ, ಇವರೆಲ್ಲರೂ ಯಜ್ಞಗಳನ್ನು ತಿಳಿದವರು. ಹಿಂದಿನ ಶ್ಲೋಕಗಳಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವಿವರಿಸಿದ ದೈವಯಜ್ಞ, ಬ್ರಹ್ಮಯಜ್ಞ, ಇಂದ್ರಿಯ ಸಂಯಮ ಯಜ್ಞ, ವಿಷಯ ತ್ಯಾಗ ಯಜ್ಞ, ಆತ್ಮ ಸಂಯಮ ಯಜ್ಞ, ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ, ಸ್ವಾಧ್ಯಾಯ ಯಜ್ಞ, JnanaYoga, ಪ್ರಾಣಾಯಾಮ ಯಜ್ಞ ಮತ್ತು ಆಹಾರ ನಿಯಂತ್ರಣ ಯಜ್ಞ, ಈ ಎಲ್ಲಾ ಯಜ್ಞಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡವರು. ಅವರು ಕೇವಲ ಆಚರಣೆಗಳನ್ನು ತಿಳಿದವರಲ್ಲ, ಬದಲಿಗೆ ಅವುಗಳ ಹಿಂದಿನ ಆಧ್ಯಾತ್ಮಿಕ ತತ್ವ ಮತ್ತು ಉದ್ದೇಶವನ್ನು ಅರಿತವರು. ಯಜ್ಞಕ್ಷಪಿತ ಕಲ್ಮಷಾಹ, ಯಜ್ಞಗಳಿಂದ ತಮ್ಮ ಪಾಪಗಳನ್ನು ಶುದ್ಧೀಕರಿಸಿಕೊಂಡವರು. ಈ ಎಲ್ಲಾ ರೀತಿಯ ಯಜ್ಞಗಳನ್ನು ಶ್ರದ್ಧೆ, ತ್ಯಾಗ ಮತ್ತು ನಿರ್ಲಿಪ್ತತೆಯಿಂದ ಆಚರಿಸುವ ಮೂಲಕ ಸಾಧಕರು ತಮ್ಮ ಹಿಂದಿನ ಕರ್ಮಗಳ ಪಾಪ ಫಲಗಳಿಂದ ಮುಕ್ತರಾಗುತ್ತಾರೆ. ಕ್ಷಪಿತ ಎಂದರೆ ನಾಶಪಡಿಸುವುದು, ಕಲ್ಮಶಾಹ ಎಂದರೆ ಪಾಪಗಳು, ಅಶುದ್ಧತೆಗಳು. ಯಜ್ಞಗಳು ಅಜ್ಞಾನವನ್ನು ಮತ್ತು ಅದರ ಪರಿಣಾಮಗಳನ್ನು ದಹಿಸುತ್ತವೆ. ಈ ಶ್ಲೋಕಗಳ ಇಪ್ಪತ್ತೊಂಬತ್ತರಿಂದ ಮೂವತ್ತು ಮಹತ್ವ. ಪ್ರಾಣಾಯಾಮದ ಆಳವಾದ ಮಹತ್ವ. ಪ್ರಾಣಾಯಾಮವು ಕೇವಲ ಉಸಿರಾಟದ ವ್ಯಾಯಾಮವಲ್ಲ, ಬದಲಿಗೆ ಮನಸ್ಸಿನ ನಿಯಂತ್ರಣ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಒಂದು ಪ್ರಬಲ ಯಜ್ಞ ಎಂಬುದನ್ನು ಈ ಶ್ಲೋಕಗಳು ತೋರಿಸುತ್ತವೆ. ಆಹಾರ ನಿಯಂತ್ರಣದ ಪಾತ್ರ. ಆಹಾರ ನಿಯಂತ್ರಣವು ಆಧ್ಯಾತ್ಮಿಕ ಜೀವನದಲ್ಲಿ ಎಷ್ಟು ಮುಖ್ಯ ಎಂಬುದನ್ನು ಒತ್ತಿ ಹೇಳುತ್ತದೆ. ಇದು ದೇಹ ಮತ್ತು ಮನಸ್ಸಿನ ಶುದ್ಧೀಕರಣಕ್ಕೆ ಸಹಕಾರಿ.
ಯಜ್ಞಗಳ ವ್ಯಾಪಕತೆ. ಭಗವದ್ಗೀತೆಯಲ್ಲಿ ಯಜ್ಞದ ಪರಿಕಲ್ಪನೆಯು ಕೇವಲ ವೈದಿಕ ಅಗ್ನಿಹೋತ್ರಗಳಿಗೆ ಸೀಮಿತವಾಗಿಲ್ಲ. ಬದಲಿಗೆ ಆಂತರಿಕ ಶಿಸ್ತು, ನಿಯಂತ್ರಣ, ತ್ಯಾಗ ಮತ್ತು ಜ್ಞಾನವನ್ನು ಒಳಗೊಂಡಿರುವ ಯಾವುದೇ ಆಧ್ಯಾತ್ಮಿಕ ಅಭ್ಯಾಸವು ಒಂದು ಯಜ್ಞ ಎಂಬುದನ್ನು ಇದು ಪುನರುಚ್ಚರಿಸುತ್ತದೆ. ಶುದ್ಧೀಕರಣ ಮತ್ತು ಮೋಕ್ಷ. ಈ ಎಲ್ಲಾ ಯಜ್ಞಗಳ ಅಂತಿಮ ಗುರಿ ಪಾಪಗಳನ್ನು ನಾಶಪಡಿಸುವುದು, ಅಜ್ಞಾನವನ್ನು ಹೋಗಲಾಡಿಸುವುದು ಮತ್ತು ಕರ್ಮಬಂಧನದಿಂದ ಮುಕ್ತಿ ಪಡೆಯುವುದು. ಈ ಯಜ್ಞಗಳಿಂದಾಗಿ ಸಾಧಕರು ಜ್ಞಾನವನ್ನು ಪಡೆದು ಮೋಕ್ಷಕ್ಕೆ ಅರ್ಹರಾಗುತ್ತಾರೆ. ಯಜ್ಞದ ಶೇಷವನ್ನು ಸೇವಿಸಿ ಬ್ರಹ್ಮನನ್ನು ಪಡೆಯುವುದು. ಶ್ಲೋಕ: ಯಜ್ಞಶಿಷ್ಟಾಮೃತಭುಜೋ ಯಾಂತಿ ಬ್ರಹ್ಮ ಸನಾತನಂ ನಾಯಂ ಲೋಕೋಲಸ್ತ್ಯಯಜ್ಞಸ್ಯ ಕುತೋಲನ್ಯಃ ಕುರುಸತ್ತಮ. ಮೂವತ್ತೊಂದು. ಅರ್ಥ: ಯಜ್ಞದ ಶೇಷವಾದ ಅಮೃತವನ್ನು ಯಜ್ಞಶಿಷ್ಟಾಮೃತ ಸೇವಿಸುವವರು ಭುಜಃ ಸನಾತನ ಬ್ರಹ್ಮವನ್ನು ಸನಾತನಂ ಬ್ರಹ್ಮ ತಲುಪುತ್ತಾರೆ ಯಾಂತಿ. ಓ ಕುರುಗಳಲ್ಲಿ ಶ್ರೇಷ್ಠನೇ ಕುರುಸತ್ತಮ, ಯಜ್ಞ ಮಾಡದವನಿಗೆ ಅಯಜ್ಞಸ್ಯ ಈ ಲೋಕವು ಅಯಂ ಲೋಕಃ ಇಲ್ಲ ನ ಅಸ್ತಿ ಮತ್ತೆ ಬೇರೆ ಲೋಕವೆಲ್ಲಿ ಕುತೋರನ್ಯಃ. ಈ ಶ್ಲೋಕವು ಹಿಂದಿನ ಶ್ಲೋಕಗಳಲ್ಲಿ ನಾಲ್ಕು ಪಾಯಿಂಟ್ ಎರಡು ಐದರಿಂದ ಮೂವತ್ತು ವಿವರಿಸಿದ ವಿವಿಧ ರೀತಿಯ ಯಜ್ಞಗಳ ಫಲಗಳನ್ನು ಮತ್ತು ಯಜ್ಞ ಮಾಡದವರಿಗೆ ಆಗುವ ನಷ್ಟವನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಇದು ಯಜ್ಞದ ಮಹತ್ವವನ್ನು ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿ ಅದರ ಅನಿವಾರ್ಯತೆಯನ್ನು ಒತ್ತಿ ಹೇಳುತ್ತದೆ. ವಿವರವಾದ ವಿವರಣೆ. ಒಂದು. ಯಜ್ಞಶಿಷ್ಟಾಮೃತಭುಜೋ ಯಾಂತಿ ಬ್ರಹ್ಮ ಸನಾತನಂ. ಯಜ್ಞದ ಶೇಷವಾದ ಅಮೃತವನ್ನು ಸೇವಿಸುವವರು ಸನಾತನ ಬ್ರಹ್ಮವನ್ನು ತಲುಪುತ್ತಾರೆ. ಯಜ್ಞಶಿಷ್ಟಾಮೃತಭುಜಃ, ಯಜ್ಞಶಿಷ್ಟ ಎಂದರೆ ಯಜ್ಞವನ್ನು ಮಾಡಿದ ನಂತರ ಉಳಿದದ್ದು, ಅಮೃತ ಎಂದರೆ ಅಮರತ್ವವನ್ನು ನೀಡುವಂಥದ್ದು ಅಥವಾ ದಿವ್ಯವಾದದ್ದು, ಭುಜಃ ಎಂದರೆ ಸೇವಿಸುವವರು. ಹಿಂದೂ ಸಂಸ್ಕೃತಿಯಲ್ಲಿ ಯಜ್ಞದ ನಂತರ ಉಳಿದ ಪ್ರಸಾದವನ್ನು ಯಜ್ಞಶಿಷ್ಟ ಎಂದು ಕರೆಯಲಾಗುತ್ತದೆ. ಇದನ್ನು ಸೇವಿಸುವುದು ಪವಿತ್ರವೆಂದು ಭಾವಿಸಲಾಗುತ್ತದೆ. ಆದರೆ ಇಲ್ಲಿ ಯಜ್ಞಶಿಷ್ಟಾಮೃತ ಎಂದರೆ ಕೇವಲ ಭೌತಿಕ ಪ್ರಸಾದವಲ್ಲ, ಬದಲಿಗೆ ಯಜ್ಞವನ್ನು ಸರಿಯಾದ ಭಾವನೆಯಿಂದ ನಿರ್ಲಿಪ್ತತೆ, ತ್ಯಾಗ, ಅಹಂಕಾರ ತ್ಯಾಗ, ಜ್ಞಾನ ಇತ್ಯಾದಿ ಆಚರಿಸಿದಾಗ ಸಿಗುವ ಆಧ್ಯಾತ್ಮಿಕ ಫಲ, ಜ್ಞಾನ ಮತ್ತು ಆಂತರಿಕ ಶುದ್ಧಿ. ಇದು ಕರ್ಮಫಲದಿಂದ ಮುಕ್ತನಾಗಿರುವ ಸ್ಥಿತಿಯೇ ಅಮೃತಕ್ಕೆ ಸಮ. ಯಾಂತಿ ಬ್ರಹ್ಮ ಸನಾತನಂ. ಸನಾತನ ಬ್ರಹ್ಮ ಎಂದರೆ ಶಾಶ್ವತವಾದ ಪರಮಸತ್ಯ, ಮೋಕ್ಷ ಅಥವಾ ಪರಮಾತ್ಮ. ಯಜ್ಞದ ಈ ದಿವ್ಯ ಶೇಷವನ್ನು ಅಮೃತ ಸಮಾನವಾದ ಶುದ್ಧ ಫಲವನ್ನು ಅನುಭವಿಸುವವರು ಅಂತಿಮವಾಗಿ ಶಾಶ್ವತ ಬ್ರಹ್ಮವನ್ನು ತಲುಪುತ್ತಾರೆ, ಅಂದರೆ ಮೋಕ್ಷವನ್ನು ಪಡೆಯುತ್ತಾರೆ. ಇವರು ಕರ್ಮಬಂಧನದಿಂದ ಮುಕ್ತರಾಗಿ ಪುನರ್ಜನ್ಮದ ಚಕ್ರದಿಂದ ಹೊರಬರುತ್ತಾರೆ. ಎರಡು. ನಾಯಂ ಲೋಕೋರ್ ಅಸ್ತ್ಯಯಜ್ಞಸ್ಯ ಕುತೋರನ್ಯಃ ಕುರುಸತ್ತಮ. ಓ ಕುರುಗಳಲ್ಲಿ ಶ್ರೇಷ್ಠನೇ, ಯಜ್ಞ ಮಾಡದವನಿಗೆ ಈ ಲೋಕವೂ ಇಲ್ಲ, ಮತ್ತೆ ಬೇರೆ ಲೋಕವೆಲ್ಲಿ? ಅಯಜ್ಞಸ್ಯ ಯಜ್ಞ ಮಾಡದವನಿಗೆ ಅಥವಾ ಯಜ್ಞದ ತತ್ವವನ್ನು ಅರಿಯದವನಿಗೆ. ಇಲ್ಲಿ ಯಜ್ಞ ಎಂದರೆ ಕೇವಲ ಬಾಹ್ಯ ಆಚರಣೆಗಳಲ್ಲ, ಬದಲಿಗೆ ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ ಎಲ್ಲಾ ರೀತಿಯ ತ್ಯಾಗ, ನಿರ್ಲಿಪ್ತತೆ ಮತ್ತು ಕರ್ತವ್ಯ ಪ್ರಜ್ಞೆಯಿಂದ ಕೂಡಿದ ಆಧ್ಯಾತ್ಮಿಕ ಅಭ್ಯಾಸಗಳು. ನಾಯಂ ಲೋಕೋರಸ್ತಿ, ಈ ಲೋಕವೂ ಇಲ್ಲ. ಇದರರ್ಥ ಯಜ್ಞ ಮಾಡದವನಿಗೆ ಈ ಪ್ರಪಂಚದಲ್ಲಿಯೂ ನಿಜವಾದ ಶಾಂತಿ, ಸಂತೋಷ ಅಥವಾ ನೆಮ್ಮದಿ ಇರುವುದಿಲ್ಲ.
ಅವನು ಯಾವಾಗಲೂ ಲೌಕಿಕ ಆಸೆಗಳು, ದುಃಖಗಳು, ಭ್ರಮೆಗಳು ಮತ್ತು ಅಹಂಕಾರದಿಂದ ಬಂಧಿತನಾಗಿರುತ್ತಾನೆ. ಅವನಿಗೆ ನಿಜವಾದ ಅರ್ಥದಲ್ಲಿ ಬದುಕು ಇರುವುದಿಲ್ಲ. ಅದು ಕೇವಲ ಬಂಧನ ಮತ್ತು ದುಃಖವಾಗಿರುತ್ತದೆ. ಕುತೋಲನ್ಯಃ ಮತ್ತೆ ಬೇರೆ ಲೋಕವೆಲ್ಲಿ? ಅಂದರೆ ಈ ಲೋಕದಲ್ಲಿಯೇ ಅವನಿಗೆ ಸುಖವಿಲ್ಲದಿರುವಾಗ ಪರಲೋಕದಲ್ಲಿ ಸ್ವರ್ಗ, ಮೋಕ್ಷ ಇತ್ಯಾದಿ ಸುಖ ಅಥವಾ ವಿಮೋಚನೆ ಹೇಗೆ ಸಿಗಲು ಸಾಧ್ಯ? ಲೌಕಿಕ ಜೀವನದಲ್ಲಿಯೇ ಶಾಂತಿ ಕಾಣದವನು ಆಧ್ಯಾತ್ಮಿಕವಾಗಿ ಉನ್ನತ ಸ್ಥಿತಿಯನ್ನು ತಲುಪಲು ಸಾಧ್ಯವಿಲ್ಲ ಎಂಬುದು ಇದರರ್ಥ. ಇದು ಯಜ್ಞದ ಅನಿವಾರ್ಯತೆಯನ್ನು ಸ್ಪಷ್ಟಪಡಿಸುತ್ತದೆ. ಕುರುಸತ್ತಮ, ಕುರುಗಳಲ್ಲಿ ಶ್ರೇಷ್ಠನೇ. ಕೃಷ್ಣನು ಅರ್ಜುನನನ್ನು ಸಂಬೋಧಿಸುವ ಪದ ಅವನಿಗೆ ವಿಶೇಷವಾದ ಗೌರವವನ್ನು ಸೂಚಿಸುತ್ತದೆ. ಈ ಶ್ಲೋಕದ ಮಹತ್ವ. ಯಜ್ಞದ ಪರಮಫಲ. ಯಜ್ಞಗಳ ಅಂತಿಮ ಫಲವು ಕೇವಲ ತಾತ್ಕಾಲಿಕ ಪುಣ್ಯ ಅಥವಾ ಭೌತಿಕ ಲಾಭವಲ್ಲ, ಬದಲಿಗೆ ಶಾಶ್ವತ ಮೋಕ್ಷ ಮತ್ತು ಬ್ರಹ್ಮಪ್ರಾಪ್ತಿ. ಯಜ್ಞದ ಸಾರ್ವತ್ರಿಕ ಅನ್ವಯ. ಯಜ್ಞ ಎಂಬ ಪದವನ್ನು ಕೃಷ್ಣನು ಇಲ್ಲಿ ಕೇವಲ ಅಗ್ನಿಹೋತ್ರಗಳಿಗೆ ಸೀಮಿತಗೊಳಿಸದೆ ಜೀವನದ ಪ್ರತಿಯೊಂದು ಆಯಾಮದಲ್ಲಿ ಅನ್ವಯವಾಗುವ ತ್ಯಾಗ, ಸಮರ್ಪಣೆ ಮತ್ತು ಆತ್ಮನಿಯಂತ್ರಣದ ತತ್ವಗಳನ್ನು ಒಳಗೊಳ್ಳುವಂತೆ ವಿಸ್ತರಿಸಿದ್ದಾನೆ. ಕರ್ಮಬಂಧನದಿಂದ ಮುಕ್ತಿ. ಯಜ್ಞದ ಮೂಲಕ ಲಗತ್ತುಗಳನ್ನು ತ್ಯಜಿಸಿ ಮನಸ್ಸು ಮತ್ತು ಬುದ್ಧಿಯನ್ನು ಶುದ್ಧೀಕರಿಸಿಕೊಂಡಾಗ ಮಾತ್ರ ಕರ್ಮಬಂಧನದಿಂದ ಮುಕ್ತರಾಗಲು ಸಾಧ್ಯ. ಯಜ್ಞವಿಲ್ಲದೆ ಜೀವನ ನಿರರ್ಥಕ. ಯಜ್ಞದ ತತ್ವವಿಲ್ಲದೆ ಬದುಕುವವನು, ಅಂದರೆ ಸ್ವಾರ್ಥದಿಂದ, ಆಸೆಗಳಿಂದ, ಅಹಂಕಾರದಿಂದ ಬದುಕುವವನು ಈ ಲೋಕದಲ್ಲಿಯೂ ಸುಖದಿಂದ ಇರಲು ಸಾಧ್ಯವಿಲ್ಲ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ಪ್ರೇರಣೆ. ಈ ಶ್ಲೋಕವು ಎಲ್ಲ ಮನುಷ್ಯರನ್ನು ತಮ್ಮ ಜೀವನದಲ್ಲಿ ಯಾವುದಾದರೂ ರೂಪದಲ್ಲಿ ಯಜ್ಞವನ್ನು, ತ್ಯಾಗದ ಭಾವನೆ, ಕರ್ತವ್ಯ ಪ್ರಜ್ಞೆ, ನಿಷ್ಕಾಮ ಕರ್ಮ ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಸಂಕ್ಷಿಪ್ತವಾಗಿ, ಇಪ್ಪತ್ತೊಂದನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಯಜ್ಞಗಳನ್ನು ಸರಿಯಾದ ಭಾವನೆಯಿಂದ ಆಚರಿಸಿ ಅದರ ಶೇಷವಾದ ಅಮೃತವನ್ನು, ಜ್ಞಾನ ಮತ್ತು ಶುದ್ಧಿ ಸೇವಿಸುವವರು ಸನಾತನ ಬ್ರಹ್ಮವನ್ನು ತಲುಪುತ್ತಾರೆ ಎಂದು ಸ್ಪಷ್ಟಪಡಿಸುತ್ತಾನೆ. ಯಜ್ಞದ ತತ್ವವನ್ನು ಅಳವಡಿಸಿಕೊಳ್ಳದವನಿಗೆ ಈ ಲೋಕದಲ್ಲಿಯೂ ಶಾಂತಿ ಅಥವಾ ಸುಖವಿರುವುದಿಲ್ಲ, ಇನ್ನು ಪರಲೋಕದ ಸುಖದ ಮಾತೆಲ್ಲಿ ಎಂಬ ಎಚ್ಚರಿಕೆಯನ್ನು ನೀಡುತ್ತಾನೆ. ಇದು ಯಜ್ಞದ ಪರಮೋಚ್ಚ ಮಹತ್ವವನ್ನು ಸಾರುತ್ತದೆ. ಈ ವಿವರಣೆ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.